ನವರಾತ್ರಿಯ ಮೂರನೆಯ ದಿನದಲ್ಲಿ ಆರಾಧಿಸಲಾಗುವ ದೇವಿ ಚಂದ್ರಘಂಟಾ. ಅವಳು ಪಾರ್ವತಿಯ ಮೂರನೇ ಅವತಾರ. ಶಿವನೊಂದಿಗೆ ವಿವಾಹವಾದ ನಂತರ ಪಾರ್ವತಿಯ ಲಲಾಟದಲ್ಲಿ ಅರ್ಧಚಂದ್ರದ ಆಕಾರದ ಗಂಟೆಯಂತೆ ಹೊಳೆಯುವ ಚಿಹ್ನೆ ಕಾಣಿಸಿಕೊಂಡಿತು. ಅದರಿಂದ ಆಕೆಗೆ ಚಂದ್ರಘಂಟಾ ಎಂಬ ಹೆಸರು ಬಂತು. ಈ ಅವತಾರವು ಶೌರ್ಯ, ಶಕ್ತಿ ಹಾಗೂ ಯುದ್ಧದ ಸಂಕೇತವಾಗಿದೆ. ಚಂದ್ರಘಂಟಾ ದೇವಿಯು ಹತ್ತು ಕೈಗಳನ್ನು ಹೊಂದಿದ್ದು ವಿವಿಧ ಆಯುಧಗಳನ್ನು ಹಿಡಿದಿರುವರು. ಸಿಂಹವನ್ನು ವಾಹನವಾಗಿ ಹೊಂದಿರುವ ಅವಳು ದುಷ್ಟರ ಸಂಹಾರಕ್ಕಾಗಿ ಸಿದ್ಧಳಾಗಿರುತ್ತಾರೆ. ಅವಳ ರೂಪವು ಶಾಂತರೂಪದ ಜೊತೆಗೆ ಭಯಾನಕತೆಯನ್ನು ತೋರಿಸುತ್ತದೆ. ಭಕ್ತರಿಗೆ ಕರುಣೆ, ಶತ್ರುಗಳಿಗೆ ಕ್ರೂರತೆ. ಪುರಾಣದಲ್ಲಿ ಹೇಳುವಂತೆ ಮಹಿಷಾಸುರನ ದೌರ್ಜನ್ಯವನ್ನು ತಡೆಗಟ್ಟಲು ಚಂದ್ರಘಂಟಾ ದೇವಿ ತನ್ನ ಶೌರ್ಯವನ್ನು ಪ್ರದರ್ಶಿಸಿದರು. ಅವಳ ಗಂಟೆಯ ನಾದದಿಂದ ಅಸುರ ಸೈನ್ಯ ಗಾಬರಿಗೊಂಡು ಸೋತಿತು. ಇದೇ ಕಾರಣದಿಂದ ಭಕ್ತರು ಅವಳನ್ನು ಧೈರ್ಯ, ರಕ್ಷಣಾ ಶಕ್ತಿ ಹಾಗೂ ಸಂಕಟ ಪರಿಹಾರದ ದೇವಿಯಾಗಿ ಆರಾಧಿಸುತ್ತಾರೆ. ಚಂದ್ರಘಂಟಾ ದೇವಿಯ ಪೂಜೆ ಮಾಡುವವರು ಆತ್ಮವಿಶ್ವಾಸ, ಧೈರ್ಯ ಮತ್ತು ಅಚಲ ಮನೋಬಲ ಪಡೆಯುತ್ತಾರೆ. ಜೀವನದ ಭಯ, ಸಂಕಷ್ಟಗಳನ್ನು ಎದುರಿಸಲು ಶಕ್ತಿಯುಂಟಾಗುತ್ತದೆ. ಮೂರನೆಯ ದಿನದ ಬಣ್ಣ ಕಪ್ಪು ನೀಲಿ.